ಬೆರೆತರೆ ಸಂಕಲ್ಪ ಎಲ್ಲ ಗುರಿ ವಿಳಾಕ ಪರಿಯಾತಕವಾಗಿವೆ ಲಾರನ ಸಭೆ ಗೆ ತachta ಮೊಟ್ಟೆಗಾಗಿ ಇಲ್ಲಿ ಐದು ವರ್ಷಗಳ ನಾನು ಒಂದು ಚೂರು ಕೈ ತಾನಿ ಇಲ್ಲಿ ಪ್ರಚಾರಕ್ಕೆ ಬಂದೆ ಆ ಜಾರ್ತಿ ಎಲ್ಲ ರೈತರು ಇಲ್ಲಿಕ್ಕೆ ಬಂದು ಈ ಶೇಖೆರೂ ಕೂಡ ಕಂಪಾಕಡ್ ಅಂತ ಅಷ್ಟು ದೆರಿರಿಗೆ ಎರಡು ಪಾತ್ರಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ ಎಲ್ಲರಿಗೂ ಆಯನ ಪ್ರತಿಯೊಂದು ಎಲ್ಲಾ ತಾಯಂದಿರು ಆರ್ತಿ ಕೇಳಿ ಹೋಗ್ಬೇಕ್ ಆಗುತ್ತೆ ಅಷ್ಟು ತಾಯಿಂದ ಕೂಡ ನಾನು ಇಲ್ಲಿಂದ ನಮಸ್ಕಾರ ಮಾಡಿ ಧನ್ಯವಾದ ಕಲ್ಸ್ತೀವಿ ಮೊದಲಾಗಿ ಯಾಕಂದ್ರೆ ಅಷ್ಟೊಂದು ಪ್ರೀತಿ ತೋರಿಸಿ ಈಗ ಇಲ್ಲಿ ಪ್ರತಿ ಬಂದ್ರೆ ಆಗ್ಲೇನ ತಮ್ಮ ತುಂಬಾ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕೆಲಸ ಇಲ್ಲಪ್ಪ ನಮ್ಮ ಕೆಲ್ಸ ಇಲ್ಲ ಮುಗಿಸ್ ಮಾಡೇ ಬದ್ರು ಅಷ್ಟೊಂದು ಸ್ವಾಂಭ್ಯ ಈಗ ಎಲ್ಲೇ ಬರೋದಿತ್ತು ಈಗ ಆಕ್ಚುಲಿ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಈ ಡೇಟ್ ಕೊಟ್ಟಿದ್ದೀನಿ ರಾತ್ರಿ ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ ಸ್ವಲ್ಪ ಜಾಗ ಮಾಡ್ಕೊಂಡು ಕೈಯಲ್ಲಿ ಇಲ್ಲಿಂದ ಮಾಡಿ ಈಗ ಐದು ವರ್ಷ ಇಲ್ಲಿ ಇಷ್ಟೊತ್ತು ಮರಪ್ಪ ಏನಂತ ಮಾಡಿದ್ರೆ ಏನೇನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಮಾಡೋದು ತುಂಬ ನಾನು ರಾಜಕೀಯ ಮಾತಾಡಲ್ಲ ಆದರೂ ಕೂಡ ಅದೊಂದೇ ಮಾತನ್ನು ಮುಗಿಸ್ತೇನೆ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದುಗಡೆ ನಿಂತೇ ಯಾಕಂದ್ರೆ ಮನೆ ಮಕ್ಕಳು ಮನೆ ಮಕ್ಕಳ ತರಲೇ ಇರ್ಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಮ್ಮ ಸಂಬಂಧ ಅಂತ ತಾಯಿ ತಾಯಿ ಯಾಕಂದ್ರೆ ಮನೆ ಆ ಮನೆಗೂ ನಮಗೂ ಅಷ್ಟೊಂದು ತಮ್ಮ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗಲಿ ಪದಾಧಿಕಾರಿ ಎಲ್ಲಾ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೋ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಹಂಗೇನು ನಾನು ಕೊಡ್ತೀನಿ ಈಗ ಅಮ್ಮ ಮಾತಾಡ್ತಾರೆ